ಎಲ್ರಿಗೂ ನಮಸ್ತೆ, ನಾನು Jayashree Tumkur ಇಂದ. ನಮ್ಮ ಹೊಲದಲ್ಲಿ ನೀ ಮೋಟ್ರು ಕೆಟ್ಟೋಗ್ಬಿಟ್ಟು ನೀರು ಎತ್ಕೊತಾ ಇರಲಿಲ್ಲ. ಹಾಗಾಗಿ ಮೋಟ್ರು ಚೆಕ್ ಮಾಡ್ಸೋಕ್ಕೆ ಅಂತ ಮಿಷಿನನ್ನು ಕರೆಸಿದ್ವಿ. ಅವರು ಆರು ಗಂಟೆಗೇ ಬಂದಿದ್ದರು. ನೋಡ್ರಿ, ಇಬ್ಬನಿ ಬಿದ್ದುಬಿಟ್ಟು ಹೊಲದಲ್ಲಿ ಫುಲ್ಲು ಮಲೆನಾಡಲ್ಲಿರಲ್ವ ಆ ಥರ ನಮ್ಮ ನಮ್ಮ ಕಡೆಯೂ ಅದೇ ಥರನೇ ಕಾಣಿಸ್ತಾ ಇತ್ತು. ಫುಲ್ ಮೋಡ ಮೋಡ ಥರ ಕಾಣಿಸ್ತಿತ್ತು. ಈಗ ಎಂಟು ಗಂಟೆ ಆಗಿದೆ. ಅವ್ರು ನೋಡ್ರಿ, ಈಗ ಆಗಲೇ ಆರು ಗಂಟೆಗೆ ಬಂದು ಹನ್ನೆರಡು ಪೈಪು ಎತ್ಬಿಟ್ಟಿದ್ರು ನಾನು ಹೋಗೋ ಹೊತ್ತಿಗೆ. ಹನ್ನೆರಡು ಪೈಪು ನೋಡಿ ಎತ್ಬಿಟ್ಟು ಇಲ್ಲಿ ಸಾಲಕ್ಕೂ ಇಟ್ಟಿದ್ದಾರೆ. ಈಗ ಕೇಬಲ್ಲು ಕಟ್ಟಾಗಿತ್ತು. ಅದು ಆ ಕೇಬಲ್ ಕಟ್ ಕಟ್ಟಾಗಿದ್ದರಿಂದ ಈಗ ಅದನ್ನು ಅಲ್ಲಿ ಕಟ್ ಮಾಡಿಬಿಟ್ಟು ರೆಡಿ ಮಾಡಿ ಮತ್ತು ಟೇಪೆಲ್ಲ ಸುತ್ತಿ ಈಗ ಅದು ರೆಡಿ ಮಾಡ್ತಾ ಇದ್ದಾರೆ. ಈಗ ಒಂದು ನಾಲ್ಕು ದಿವ್ಸದ ಮುಂಚೆ ಕರೆಸಿದ್ವಿ ನಾವು, ಆವಾಗಲೂ ಕೂಡ ಕೇಬಲ್ಲೇ ಕಟ್ಟಾಗಿತ್ತು. ಮತ್ತು ಅದನ್ನು ರೆಡಿ ಮಾಡಿ ಹೋಗಿದ್ರು. ಆವಾಗ ಎರಡೂವರೆ ಸಾವಿರನೋ ಏನೋ ಕೊಟ್ಟಿದ್ವಿ, ಇನ್ನೂ ಜಾಸ್ತಿ ಪೈಪ್ ಎತ್ತಿದ್ವಿ ಅವತ್ತು. ಈಗ ಒಂದೂವರೆ ಸಾವಿರ ಆಯಿತು ಈಗ ಎತ್ತಿದ್ದಕ್ಕೆ, ಇಷ್ಟು ಪೈಪ್ ಎತ್ತಿದ್ದಕ್ಕೆ. ಹಾಗೆ ರೈತರಿಗೆ ಒಟ್ಟಿನಲ್ಲಿ ಯಾವುದಾದ್ರೂ ಒಂದು ಹೊಡೆತಗಳು ಇದ್ದೇ ಇರ್ತವೆ. ಇಲ್ಲ ನೀರು ಒಣಗೋಗುತ್ತೆ. ನಮಗೆ ನೀರು ಮೊದಲೆಲ್ಲ ನೀರೇ ಇರಲಿಲ್ಲ. ಈಗ ಮದ್ಲೂರು ಕೆರೆಗೆ ನೀರು ಬಂದ ಮೇಲೆ ನಮಗೆ ಈಗ ಬೋರೆಲ್ಲ ಸೇಫಾಗಿ ಈಗ ಬೋರಲ್ಲಿ ನಮಗೆ ನೀರು ಬರ್ತಾ ಇರೋದು. ಸುಮಾರು ಐನೂರು ಆರುನೂರು ತೆಂಗಿನ ಗಿಡಗಳು ನಮ್ಮ ತೋಟದಲ್ಲಿ ಇದ್ದಿದ್ದು ಎಲ್ಲ ಬಿದ್ದೋಗ್ಬಿಟ್ಟು ಈಗ ಒಂದು ನೂರು ನೂರೈವತ್ತು ಗಿಡಗಳು ಇರ್ಬೋದು ಅಷ್ಟೇನೆ ನಮ್ಮ ಹೊಲದಲ್ಲಿ. ಅದ್ರ ಜೊತೆಗೆ ಪಕ್ಷಿಗಳು, ಪ್ರಾಣಿಗಳು ಎಲ್ಲ ಬಂದು ಬೆಳೆಗಳನ್ನೆಲ್ಲ ತಿಂತವೆ. ಕೂಲಿ ದುಡ್ಡು ನೋಡಿದ್ರೆ ವಿಪರೀತ ಕೂಲಿ ದುಡ್ಡು. ರೈತರಿಗೆ ಒಟ್ಟಿನಲ್ಲಿ ಒಂದಲ್ಲ ಒಂದು ಹೊಡೆತಗಳು. ಹೋಗಲಿ, ಇಷ್ಟೆಲ್ಲ ಕಷ್ಟಪಟ್ಟು ನೀರಿಂದು, ಮೋಟ್ರಿಂದು, ಗೊಬ್ಬರದ್ದು, ಕೂಲಿ ಆಳುಗಳ್ದು ಎಲ್ಲನೂ ಹೊಂಚ್ಕೊಂಡು ಎಲ್ಲ ಮಾಡ್ಕೊಂಡು ಎಲ್ಲ ಮಾಡಿದ್ರು ಕೊನೆಗೆ ಬೆಲೆನೇ ಸಿಗೋದಿಲ್ಲ. ಅಚ್ಚುಕಟ್ಟಾಗಿ ಬೆಲೆನಾದರೂ ಸಿಕ್ಕಿದ್ರೆ ಇಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೆ ಅದಾದರೂ ಒಂದು ಖುಷಿ ಇರುತ್ತೆ. ರೈತರಿಗೆ ಅಷ್ಟು ಕಷ್ಟಪಟ್ಟು ಬೆಳೆದ್ರೂ ಅದರಲ್ಲಿ ಅರ್ಧ ಸಿಗುತ್ತೋ ಅಥವಾ ಅದು ಸಿಗೋದೇ ಇಲ್ವೋ ಹೇಳೋದಕ್ಕೆ ಆಗೋದಿಲ್ಲ. ಒಂಥರ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಇಲ್ಲಾಂದರೆ ಲಾಟ್ರಿ ಹೊಡೆದಂಗೆ ಅಂತಲೇ ತಿಳ್ಕೋಬೇಕು.
ನಮ್ಮದು ಕೇಬಲ್ಲು ಸ್ವಲ್ಪ ಹಳೇದಾಗಿರೋದ್ರಿಂದ ಈ ವಾರದಲ್ಲೇ ನೋಡಿ ಆಗಲೇ ಎರಡು ಸಾರಿ ಕೆಟ್ಟೋಗಿದೆ. ಈಗೇನೋ ಕೇಬಲ್ ರೆಡಿ ಮಾಡಿದ್ರು ಸರಿ ಹೋಯಿತು. ಈಗ ಕೇಬಲನ್ನು ಬಿಡ್ತಾ ಇದ್ದಾರೆ. ಈಗ ಪೈಪು ಮತ್ತು ಕೇಬಲನ್ನು ಬಿಡ್ತಾ ಇದ್ದಾರೆ. ಮೋಟ್ರ್ ಏನಾದರೂ ಕೆಟ್ಟೋಗಿದ್ರೆ ಇಲ್ಲಾಂದರೆ ಮತ್ತೆ ಮೋಟ್ರು ರೆಡಿ ಮಾಡಬೇಕಿತ್ತು, ಇಲ್ಲಾಂದರೆ ಅದೂ ಹೊಸ ಮೋಟ್ರು ತಗೋಬೇಕು. ಈ ಥರ ಪರಿಸ್ಥಿತಿ. ಯಾವಾಗಲೂ ರೈತರಿಗೆ ಬರೀ ಇನ್ವೆಸ್ಟ್ಮೆಂಟೇ ಜಾಸ್ತಿ ಬಿಟ್ಟರೆ ಆದಾಯ ತುಂಬಾ ಕಮ್ಮಿ ಅಂತಲೇ ಹೇಳ್ಬೋದು. ಯಾವುದ್ರಲ್ಲಾದರೂ ತಗೊಳ್ರಿ.
ಈ ಹಸುದೇ ತಗೊಳ್ಳಿ, ಈಗ ಹಸುದೂ ಆದ್ರೂ ಅಷ್ಟೇನೆ. ಅದು ಹಸು ಕರು ಹಾಕಿದಾಗ ಒಂದು ಆರು ತಿಂಗಳಷ್ಟೇ ಚೆನ್ನಾಗಿ ಹಾಲು ಕೊಡೋದು. ಆಮೇಲೆ ಮತ್ತೆ ಅದಕ್ಕೆ ಸೆಮೆನ್ ಕೊಡಿಸ್ತಾರೆ, ಮತ್ತೆ ಹಾಲು ಕಮ್ಮಿ ಆಗಿಬಿಡುತ್ತೆ. ಮತ್ತು ಅದು ಇನ್ನೊಂದು ಕರು ಹಾಕೋವರೆಗೂ ಹಸುಗೆ ಇವರು ಮೇವು ಹಾಕಿ ಸಾಕಬೇಕು, ಬೆಳೆಸಬೇಕು. ಆವಾಗ ಏನೋ ಒಂದು ಲೀಟ್ರ, ಎರಡು ಲೀಟ್ರ, ಮೂರು ಲೀಟ್ರ ಅಷ್ಟೇ ಕರಿಯೋದು ಹಾಲು ಅದು. ಈ ಥರ ಒಟ್ಟಿನಲ್ಲಿ ಯಾವುದ್ರಲ್ಲಿ ನೋಡಿದ್ರೂ ಆದಾಯ ಕಮ್ಮಿ ಅಂತಲೇ ಹೇಳ್ಬೋದು. ಹಾಲು ಒಂದರಲ್ಲೇ ಇದ್ದಿದ್ರೊಳಗಡೆ ಸ್ವಲ್ಪ ಕಾನ್ಸ್ಟೆಂಟಾಗಿ ಅಂದರೆ ಒಂದು ಮೂರು ನಾಲ್ಕು ಹಸು ಅಥವಾ ಜಾಸ್ತಿ ಹಸುಗಳಿದ್ದರೆ ಮಾತ್ರ ಕಾನ್ಸ್ಟೆಂಟಾಗಿ ಹಸುನಲ್ಲಿ ಒಂದು ಸ್ವಲ್ಪ ದುಡ್ಡು ನೋಡ್ತಾರೆ ಅಷ್ಟೇ. ಯಾಕಂದರೆ ಅದು ಡೈರಿಗೆ ಹಾಕಿ ಹಾಕೋದ್ರಿಂದ ಡೈಲಿ ಹದಿನೈದು ದಿವ್ಸಕ್ಕೊಂದ್ಸರಿ ದುಡ್ಡು ಬರೋದ್ರಿಂದ ಅದ್ರಲ್ಲಿ ದುಡ್ಡು ಬರುತ್ತೆ. ಹಾಗಂತ ಅಂದ್ಬಿಟ್ಟು ಇವರಿಗೆ ಅದರಲ್ಲೇನು ಪ್ರಾಫಿಟ್ ಸಿಗುತ್ತೆ ಅಂತ ಏನೂ ಇಲ್ಲ. ಅದೂ ನಷ್ಟನೂ ಅಷ್ಟೇ. ಏನಪ್ಪ ಅಂದರೆ ರೊಟೇಷನ್ ಆಗ್ತಾ ಇರುತ್ತೆ ಅಷ್ಟೇ. ಇಲ್ಲಿ ಮೇವು ಹಾಕ್ತಾ ಇರ್ತಾರೆ, ಅಲ್ಲಿ ಹಾಕ್ತಾ ಇರ್ತಾರೆ, ಇಲ್ಲಿ ಬರ್ತಾ ಇರುತ್ತೆ. ಹೀಗೆ ಏನೋ ಒಂದು ರೊಟೇಷನ್, ಬಿಸ್ನೆಸ್ ರೊಟೇಷನ್ ಅಂತಾರಲ್ಲ, ಆ ಥರ ಅಂತಲೇ ತಿಳ್ಕೊಬೇಕು. ಅದರಲ್ಲೂ ಏನು ಅಂತ ಏನು ಲಾಭ ಏನು ಬರೋದಿಲ್ಲ. ಏನಪ್ಪ ಅಂದರೆ ಹದಿನೈದು ದಿವ್ಸಕ್ಕೊಂದ್ಸರಿ ದುಡ್ಡು ನೋಡ್ತಾರೆ. ಇನ್ನು ಬಿಟ್ಟರೆ ತರಕಾರಿಗಳಲ್ಲಿ ಮೂರು ತಿಂಗಳು ಬೆಳೆ, ಆರು ತಿಂಗಳು ಬೆಳೆಗಳಿದ್ರೆ ತರಕಾರಿಲಿ ಒಂದು ಸ್ವಲ್ಪ ದುಡ್ಡು ತಗೋಬೋದು. ಹದಿನೈದು ನಮ್ಮ ರೈತರು ಸರಿಯಾಗಿ ಮಳೆ ಆಗುತ್ತೋ ಬಿಡುತ್ತೋ ಅಥವಾ ಚೆನ್ನಾಗಿ ಬೆಳೆ ಸಿಗುತ್ತೋ ಬಿಡುತ್ತೋ ಅದು ಏನನ್ನೂ ಅವ್ರು ಯೋಚನೆ ಮಾಡೋದಿಲ್ಲ. ಲಾಭನಾದರೂ ಬರಲಿ, ನಷ್ಟನಾದರೂ ಆಗಲಿ, ಏನಾದರೂ ಆಗಲಿ, ಒಟ್ನಲ್ಲಿ ಟೈಮಿಗೆ ಸರಿಯಾಗಿ ಅವ್ರು ಏನು ಮಾಡ್ತಾರೆ, ಸಾಲ ಮಾಡಿ ಎಲ್ಲಿಂದಲಾದರೂ ಸರಿ ಬೀಜ ಗೊಬ್ಬರ ತಂದುಬಿಟ್ಟು ಟೈಮಿಗೆ ಸರಿಯಾಗಿ ಹೊಲದಲ್ಲಿ ಬಿತ್ತನೆ ಮಾಡ್ತಾರೆ. ಮತ್ತು
ಎಷ್ಟಾಗುತ್ತಣ್ಣ ಇದಕ್ಕೆ?
ಇದೇನಕ್ಕ?
ಹಾಂ,
ಆರು ಲಕ್ಷ ಆಗುತ್ತಕ್ಕ.
ನಾಲ್ಕು ಲಕ್ಷ ಆರು.
ಆರು ಆರು.
ಹ್ಞೂ, ನಿಮ್ಮದೇನಾ ಇದು?
ಹಾಂ, ನಮ್ಮದೇ.
ಹ್ಞೂ.
ನೋಡಿ, ಈಗ ಪೈಪನ್ನು ಇಟ್ಟಿದ್ದಾರೆ. ಒಂದು ಪೈಪ್ ಈಗ ಕೆಳಗಡೆ ಇತ್ತಲ್ಲ, ಅದ್ರ ಮೇಲೆ ಮತ್ತೆ ಇನ್ನೊಂದು ಪೈಪನ್ನು ಎತ್ಕೊಂಡ್ಬಿಟ್ಟು ಮಿಷಿನಿಂದ ಅದ್ರ ಮೇಲೆ ಸೆಟ್ ಮಾಡ್ತಾರೆ. ಮತ್ತು ಈ ಕೇಬಲ್ ವೈರನ್ನು ಪೈಪಿಗೆ ಅಲ್ಲಿ ಎಲ್ಲಿ ಜಾಯಿಂಟ್ ಮಾಡಿರ್ತಾರೋ ಪೈಪನ್ನು ಅಲ್ಲಿ ವೈರನ್ನು, ಕೇಬಲ್ ವೈರನ್ನು ದಾರದಿಂದ ಕಟ್ಬಿಡ್ತಾರೆ, ವೈರಿಂದ ಕಟ್ತಾರೆ. ಈಗ ನೋಡಿ ಅವರು ಮಿಷಿನ್ ಆನ್ ಮಾಡ್ತಾರೆ. ಈಗ ಪೈಪನ್ನು ಕೇಬಲ್ಲು ಸಮೇತ ಈಗ ಕೆಳಗಡೆ ಬಿಡ್ತಾ ಇದ್ದಾರೆ. ನೋಡಿ, ಈಗ ಒಂದು ಪೈಪು ಒಳಗಡೆ ಹೊರಟೋಯ್ತು. ಈಗ ಈಗ ಮತ್ತೆ ಇನ್ನೊಂದು ಪೈಪ್ ತಗೊತಾ ಇದ್ದಾರೆ. ಈಗ ಇನ್ನೊಂದು ಪೈಪನ್ನು ಮತ್ತೆ ಆ ಜಾಯಿಂಟ್ ಮೇಲೆ ಕೂರಿಸ್ತಾರೆ. ಕೂರಿಸ್ಬಿಟ್ಟು ಮತ್ತೆ ಇದನ್ನು ಟೈಟ್ ಮಾಡ್ತಾರೆ. ಈಗ ಅದು ಪೈಪನ್ನು ಸೆಟ್ ಮಾಡಿಬಿಟ್ಟು ಅದ್ರ ಮೇಲೆ ಕರೆಕ್ಟಾಗಿ ಇಟ್ಬಿಟ್ಟು ಮತ್ತೆ ನೋಡಿ ಅದನ್ನು ತಿರುಗಿಸ್ತಾರೆ, ಟೈಟ್ ಮಾಡ್ತಾರೆ.
ಯೂಟ್ಯೂಬ್ ಚಾನಲ್ ಐತೇನಕ್ಕ?
ಹ್ಞೂನಣ್ಣ, Jayashree Tumkur ಅಂತ.
ಯಾವುದು? Jayashree Tumkur ಅಂತಲ್ಲ.
ಹಾಂ,
ನೋಡಿ, ಅದು ಪೈಪನ್ನು ಕೈಯಿಂದ ತಿರುಗಿಸಿ ಟೈಟ್ ಮಾಡಿ ಆಮೇಲೆ ಕೇಬಲ್ನು ವೈರಿನಲ್ಲಿ ಕಟ್ಬಿಡ್ತಾರೆ. ಕಟ್ಬಿಟ್ಟು ಅದು ಇನ್ನೊಂದರಲ್ಲಿ ಈಗ ಅದು ತಿರುಗಿಸಿದ್ರೆ ನೋಡ್ರಿ, ಅದು ಕೆಳಗಡೆ ಹೋಗ್ತಾ ಇದೆ ಈಗ ಪೈಪು.
ನಿಮ್ಮದು ಎಷ್ಟು ವರ್ಷ ಆಯ್ತು ಮಿಷಿನ್ ತಗೊಂಡು?
ನಾನು ಎರಡು ಸಾವಿರದ ಹದಿಮೂರರಾಗ ಅಕ್ಕ, ಹನ್ನೊಂದು ವರ್ಷ ಆಗೈತೆ.
ಹಾಂ ಹಾಂ. ಏನು ಲೋನ್ ಮಾಡಿ ತಗೊಂಡಿದ್ರಾ?
ಇಲ್ಲ ಇಲ್ಲ,
ಹಾಂ,
ಲೋನ್ ಕೊಡಲ್ಲ ಅಕ್ಕ ಈ ಗಾಡಿಗಳಿಗೆ.
ಹೌದಾ? ಟ್ರ್ಯಾಕ್ಟ್ರಿಗೆ ಮಾತ್ರ ಕೊಡೋದಾ?
ಈಗ ಚೈನ್ ಫಿಟ್ ಮಾಡ್ತಾರೆ.
ಟ್ರ್ಯಾಕ್ಟ್ರಿಗೆ ಮಾತ್ರ?
ಹಾಂ, ಟ್ರ್ಯಾಕ್ಟರ್ಗಳು ಗೂಡ್ಸ್ ಗಾಡಿಗಳಿಗೂ ಕೊಡ್ತಾರೆ, ಈ ಗಾಡಿಗಳಿಗೆ ಕೊಡಲ್ಲ.
ಹ್ಞೂ ಹ್ಞೂ. ತೀರಾ
ನೂರ ಐವತ್ತು.
ಒಂದು ಪೈಪ್ ಬಿಡೋಕ್ಕೆ ಎತ್ತಕ್ಕೆ ಸೇರಿ.
ಹ್ಞೂ ಹ್ಞೂ ಎತ್ತೋದು ಬಿಡೋದು ಸೇರಿ.
ಹಾಂ.
ಇದು ಪೈಪು ಎತ್ತೋದಕ್ಕೂ ಮತ್ತು ಬಿಡೋದಕ್ಕೂ ಸೇರಿ ಒಂದಕ್ಕೆ ನೂರೈವತ್ತು ರೂಪಾಯಿ ಹೇಳ್ತಾ ಇದ್ದಾರೆ. ಅಲ್ಲಿಗ ಹತ್ತು ಪೈಪ್ ಎತ್ತಿದ್ರೆ ಅವರಿಗೆ ಒಂದೂವರೆ ಸಾವಿರ ಕೊಡಬೇಕಾಗುತ್ತೆ ನಾವು. ನೋಡಿ, ಹೀಗೇನೆ ಪ್ರತಿ ಪೈಪನ್ನು ಮಿಷಿನಲ್ಲಿ ಎತ್ಬಿಟ್ಟು ಅದಕ್ಕೆ ಫಿಕ್ಸ್ ಮಾಡಿ ಟ ಫಸ್ಟು ಕೈಯಲ್ಲಿ ಟೈಟ್ ಮಾಡ್ತಾರೆ. ಆಮೇಲೆ ಟೂಲ್ಸ್ ತಗೊಂಡು ಬಿಗಿಯಾಗಿ ಅದನ್ನು ತಿರುಗಿಸ್ತಾರೆ ಇಬ್ಬರು ಸೇರಿಕೊಂಡು. ತಿರುಗಿಸಾದ್ಮೇಲೆ ಇವ್ರು ಹೋಗಿ ಅಲ್ಲಿ ಅದನ್ನು ತಿರುಗಿಸ್ತಾರೆ. ತಿರುಗಿಸಿದ್ರೆ ಇದು ಪೈಪು ಇವರು ಈಗ ನೋಡಿ ಕೇಬಲ್ ಕಟ್ತಾರೆ. ಟೈಟ್ ಮಾಡಿದ್ಮೇಲೆ ಕೇಬಲ್ ಕಟ್ಟುತ್ತಾರೆ, ಮತ್ತು ಪೈಪನ್ನು ಅಲ್ಲಿ ಹ್ಯಾಂಡ್ಲಿಂದ ತಿರುಗಿಸಿದ್ರೆ ಪೈಪು ಕೇಬಲ್ಲು ಕೆಳಗಡೆ ಹೋಗ್ತಾ ಇರುತ್ತೆ. ಈಗ ತೆಂಗಿನ ಮರನೇ ತಗೊಳ್ಳಿ. ಈಗ ಒಂದು ತೆಂಗಿನ ಮರನ ನಾವು ಬೆಳೆಸ್ಬೇಕಾದ್ರೆ ಎಂಟು ಹತ್ತು ವರ್ಷ ಬೇಕಾಗುತ್ತೆ. ಚೆನ್ನಾಗಿ ಅದು ಕಾಯಿ ಬಿಡಬೇಕು ಅಂದರೆ ಒಂದು ಹತ್ತು ವರ್ಷನಾದರೂ ಬೇಕಾಗುತ್ತೆ. ಅಷ್ಟು ಹೊತ್ತಿವರೆಗೂ ಇವರು ರೈತರು ಅದಕ್ಕೆ ಚೆನ್ನಾಗಿ ನೀರು ಹಾಕಬೇಕು, ಗೊಬ್ಬರ ಹಾಕಬೇಕು. ಅದಕ್ಕೋಸ್ಕರ ಎಷ್ಟು ಶ್ರಮ ಪಟ್ಟಿರ್ತಾರೆ ಎಂಟು ಹತ್ತು ವರ್ಷ ಅಂದರೆ. ಅದೇ ಬೇರೆ ಯಾವುದಾದ್ರೂ ಒಂದು ಸಾಮಾನು ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂದರೆ ಈಗೆಲ್ಲ ರೆಡಿ ಮಾಡಿಕೊಂಡು ಅಂದರೆ ಈಗಲೇ ಮ್ಯಾನುಫ್ಯಾಕ್ಚರ್ ಮಾಡಿಬಿಡ್ತಾರೆ, ಅದನ್ನು ಮಾರ್ಕೆಟಿಗೆ ಬಿಟ್ಬಿಡ್ತಾರೆ. ಸೇಲ್ ಆದರೆ ಅವ್ರಿಗೆ ತಕ್ಷಣ ಇಮಿಡಿಯೇಟಾಗಿ ದುಡ್ಡು ಬಂದುಬಿಡುತ್ತೆ. ಇದು ಹಾಗಲ್ಲ, ಬೆಳೆಗಳು ಯಾವುದೇ ಬೆಳೆ ಆದ್ರೂ ಕಾಯಬೇಕು. ಜೊತೆಗೆ ಪ್ರಕೃತಿ ವಿಕೋಪಗಳು ಬೇರೆ. ಈಗ ಬಂದಿಲ್ವಾ ಚೆನ್ನಾಗಿ ನೀರೆಲ್ಲ ಸಿಕ್ಕಿಲ್ವಾ ರೈತರಿಗೆ, ಗಿಡಗಳೇ ಬಿದ್ದೋಗ್ಬಿಡುತ್ತೆ. ಹಾಂ, ಆದರೆ ತೆಂಗಿನಕಾಯಿ ಬೆಲೆ ಎಷ್ಟಿದೆ ಹೇಳ್ರಿ ನೋಡೋಣ. ಈಗೇನೋ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಮಾರ್ಕೆಟಲ್ಲಿ ನಡೀತಾ ಇದೆ. ಆದರೆ ನಮ್ಮ ರೈತರ ಹತ್ರ ತಗೊಳೋದು ಯಾರನ್ನೂ ನಾನು ನೋಡ್ದಂಗೆ ಎಂಟು ಹತ್ತು ರೂಪಾಯಿ ಮೇಲೆ ಯಾರೂ ತಗೊಳೋದಿಲ್ಲ. ರೈತ್ರಿಗೆ ಸಿಗೋದೇ ಬರೀ ಎಂಟು ರೂಪಾಯಿ ಹತ್ತು ರೂಪಾಯಿ ಹಸಿ ತೆಂಗಿನಕಾಯಿ ಆದರೆ. ಇನ್ನು ಕೊಬ್ಬರಿ ಮಾಡಿಬಿಟ್ಟು ಅದು ಒಂದು ವರ್ಷ ಕಾದು ಏನಾದರೂ ಬಿಟ್ಟರೆ ಮಾತ್ರ ಅದು ಕ್ವಿಂಟಾಲಿಗೆ ಈಗೇನೋ ಹನ್ನೆರಡು ಸಾವಿರದ ನೂರು ಈ ಥರ ನಡೀತಾ ಇದೆ ಈಗ ಅದು.
ಈ ಥರ ಪರಿಸ್ಥಿತಿ ಪ್ರತಿಯೊಂದರಲ್ಲೂ. ಅದನ್ನು ನಮ್ಮ ಸರ್ಕಾರದವರು ಯೋಚನೆ ಮಾಡಬೇಕು, ಎಷ್ಟು ಕಷ್ಟ ಇದೆ ರೈತರಿಗೆ ಪ್ರತಿಯೊಂದು ವಿಷಯದಲ್ಲೂ ಅಂತ. ಅದನ್ನು ನಿಜವಾಗ್ಲೂ ಇನ್ನೂ ಅದು ಯಾವಾಗ ನಮ್ಮ ಸರ್ಕಾರದವರಾಗಲಿ ಬೇರೆ ಜನಗಳಾಗಲಿ ಯೋಚನೆ ಮಾಡಿ ನಮ್ಮ ರೈತರಿಗೆ ಕರೆಕ್ಟಾಗಿ ಬೆಲೆಗಳನ್ನು ಸಿಗೋ ಥರ ಮಾಡ್ತಾರೋ ಗೊತ್ತಿಲ್ಲ. ಅದು ಮುಂದಿನ ದಿನಗಳೆಲ್ಲ ಆಗ್ಬೋದು ಅನಿಸುತ್ತೆ. ಆದರೆ ಆಗೋವರೆಗೂ ಕಾ ನಾವುಗಳು ಹಿಂಗೆ ಕಾಯ್ತಾನೇ ಇರಬೇಕಾಗುತ್ತೆ ಎಲ್ಲವನ್ನು ಎದುರಿಸ್ಕೊಂಡು. ನೋಡಿ, ಈಗ ಈಗ ಪೈಪೆಲ್ಲ ಹಾಕಿದ್ದು ಆಯಿತು. ಈಗ ಅವ್ರೇನು ಮಾಡ್ತಾ ಇದ್ದಾರೆ, ಈಗ ಮೊದಲು ಇತ್ತಲ್ಲ ಪೈಪು, ಬೋರಿಂದು ಪೈಪ್ ಇದೆಯಲ್ಲ, ಅದಕ್ಕೆ ಅದನ್ನು ಕನೆಕ್ಷನ್ ಮಾಡ್ತಾ ಇದ್ದಾರೆ. ಈಗ ಎಲ್ಲ ಪೈಪು ಬಿಟ್ಟಿದ್ದಾಯಿತು. ಈಗ ಆ ಪೈಪನ್ನು ಕನೆಕ್ಟ್ ಮಾಡಿಬಿಟ್ಟು ಇವರು ಗಾಡಿನ ಮುಂದಕ್ಕೆ ತೊಗೊಂಡೋಗ್ತಾರೆ. ಆಮೇಲೆ ಅಲ್ಲಿ ಮೋಟ್ರು ಇಟ್ಟಿರ್ತಾರಲ್ಲ, ಮೋ ಅದು ಏನೋ ಸ್ವಿಚ್ ಬೋರ್ಡ್ ಇರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಎಲ್ಲ ಏನಾದರೂ ಸರಿ ಇದೆಯಾ ಇಲ್ವೋ ಅಂತ ಅಂದ್ಬಿಟ್ಟು ಅಲ್ಲೂ ಒಂದು ಸಾರಿ ಚೆಕ್ ಮಾಡ್ತಾರೆ. ಎಲ್ಲವನ್ನು ಚೆಕ್ ಮಾಡಿಬಿಟ್ಟು ಸರಿ ಇದ್ದರೆ ಅದು ಆನ್ ಆಗುತ್ತೆ. ಆವಾಗ ಎಲ್ಲ ಸರಿ ಇದ್ದರೆ ಚೆಕ್ ಮಾಡಿ ಆನ್ ಆದರೆ ಸರಿ ಆನ್ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಈಗ ಎಲ್ಲದೂ ಆಯಿತು. ಈಗ ಈಗ ನಮ್ಮ ಸರ್ಕಾರದವರು ಯಾವುದಾದ್ರೂ ಯೋಜನೆಗಳನ್ನು ಜಾರಿಗೆ ಮಾಡಿದ್ರೆ ಆ ಯೋಜನೆಗಳನ್ನು ಜಾರಿಗೆ ಮಾಡಬೇಕಾದ್ರೆ ಕೂಡ ಭೂಮಿಗಳನ್ನು ವಶಪಡಿಸ್ಕೊಂಡ್ಬಿಡ್ತಾರೆ. ಆವಾಗಲೂ ಕೂಡ ನಮ್ಮ ರೈತರಿಗೆ ಹೇಳ್ಬೇಕು ಅಂದರೆ ಕರೆಕ್ಟಾಗಿ ಬೆಲೆಗಳು ಅಥವಾ ದುಡ್ಡು ಏನು ಕೊಡ್ತಾರೆ ಜಮೀನಿಗೆ, ಅದು ಯಾವಾಗಲೋ ಕೊಡ್ತಾರೆ. ಅದು ಮಾರ್ಕೆಟ್ ವ್ಯಾಲ್ಯೂ ರೇಟೂ ಕೂಡ ಅವರಿಗೆ ಸಿಗೋದಿಲ್ಲ. ಈ ಥರ ಎಷ್ಟು ಥರ ಅನ್ಯಾಯಗಳನ್ನು ಅಥವಾ ಇದು ಪ್ರಕೃತಿದು ಎದುರಿಸ್ಬೇಕು ಇವರು. ಇತ್ಲ ಕಡೆ ಗೌರ್ಮೆಂಟಿಂದಲೂ ಸಹಕಾರ ಇಲ್ಲ, ಜನರಿಂದಲೂ ಯಾವುದಿಂದಲೂ ರೈತರಿಗೆ ಹೇಳ್ಬೇಕು ಅಂದರೆ ತುಂಬಾ ಅನ್ಯಾಯ ಆಗ್ತಾಯಿದೆ. ಇದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ನಮ್ಮ ಸರ್ಕಾರದವರೇ ಇದನ್ನೆಲ್ಲ ಸರಿ ಮಾಡಬೇಕು, ಇನ್ಯಾರೂ ಸರಿ ಮಾಡೋಕ್ಕಾಗೋದಿಲ್ಲ. ಸರ್ಕಾರದವರೇ ಇದನ್ನೆಲ್ಲ ತಿಳ್ಕೊಂಬಿಟ್ಟು ಒಳ್ಳೊಳ್ಳೆ ಯಾರಾದರೂ ಇದ್ರ ಬಗ್ಗೆ ತಿಳುವಳಿಕೆ ಇರೋ ಅಂಥವ್ರು ಎಲ್ಲ ಕೂತ್ಕೊಂಡು ಮಾತಾಡಿ ಇದನ್ನೆಲ್ಲ ಸರಿ ಮಾಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಾದ್ರೂನು. ಅದಕ್ಕೆ ರೈತ್ರಿಗೆ ಏನು ಮಾಡಬೇಕು ಅಂದರೆ ಸರ್ಕಾರದವರು ಈಗ ರೈತರು ಏನು ಬೆಳೆ ಬೆಳೀತಾರೆ ಅದನ್ನೇ ಉಪಯೋಗಿಸ್ಕೊಂಡ್ಬಿಟ್ಟು ಒಂದು ಸ್ವಂತ ಸಣ್ಣ ಸಣ್ಣ ಉದ್ಯಮಗಳನ್ನು ಸ್ಥಾಪನೆ ಮಾಡೋ ಥರ ನಮ್ಮ ರೈತರಿಗೆ ಸರ್ಕಾರದವರು ಅನುಕೂಲ ಮಾಡಿಕೊಡ್ಬೇಕು ಅವರು. ಏನಪ್ಪ ಅಂದರೆ ಈಗ ಹಾಲು ಉತ್ಪಾದನೆ ಮಾಡೋ ಅಂಥ ರೈತರಿಗೆ ಅವರೇ ತುಪ್ಪ ಮಾಡೋ ಥರ ಮಾರ್ಕೆಟಿಗೆ ಬಿಡೋ ಥರ, ಅಥವಾ ಇದು ಪನ್ನೀರು, ಬೆಣ್ಣೆ, ಇದನ್ನೆಲ್ಲದನ್ನು ನಮ್ಮ ರೈತರೇ ಮಾಡಿದ್ರೆ ಅವ್ರಿಗಿನ್ನೂ ಜಾಸ್ತಿ ಲಾಭ ಬರುತ್ತೆ. ತೆಂಗಿನಕಾಯಿಂದ ಕೋಕೋನಟ್ ಪೌಡರ್ ಮಾಡ್ಬೋದು, ಮತ್ತು ತೆಂಗಿನ ನಾರು ಮಾಡ್ಬೋದು, ಮತ್ತು ಸ್ವೀಟ್ಸ್ಗಳು ಮಾಡ್ಬೋದು, ತೆಂಗಿನಕಾಯಿ ಎಣ್ಣೆ ಮಾಡ್ಬೋದು. ಈ ಥರ ಎಲ್ಲ ಏನೇನಾದರೂ ಬೆಳೀಲಿ, ಬೇಳೆಕಾಳುಗಳು ಬೆಳೀತಾರಾ, ಅಕ್ಕಿ ರಾಗಿ ಬೆಳೀತಾರಾ, ಅವರೇ ಸ್ವಂತ ಓನ್ ಪ್ರಾಡಕ್ಟಲ್ಲಿ ಬೇಕಾದರೆ ಅದನ್ನು ಮಾರ್ಕೆಟಿಗೆ ಬಿಡೋ ಥರನೂ ನಾವು ರೈತರಿಗೆ ಅನುಕೂಲಗಳನ್ನು ಮಾಡಿಕೊಡ್ಬೋದು. ಆದರೆ ಈಗಿನ ಪರಿಸ್ಥಿತಿಲಿ ನಮ್ಮ ರೈತರಿಗೆ ಸದ್ಯ ಜೀವನ ಮಾಡೋದೇ ಕಷ್ಟ. ಇದನ್ನೆಲ್ಲ ನಿಜವಾಗ್ಲೂ ಅವ್ರು ಯೋಚನೆ ಮಾಡೋಕ್ಕೆ ಕೂಡ ಸಾಧ್ಯ ಇಲ್ಲ. ನಾವು ಹೇಳ್ಬೋದು ಅಷ್ಟೇನೆ, ಆದರೆ ತುಂಬಾ ಕಷ್ಟ ಇದೆ. ನೋಡಿ, ಇವ್ರದ್ದು ಬೋರ್ ರಿಪೇರಿ ಎಲ್ಲ ಈಗ ಆಯಿತು. ಈಗ ಇದು ರಿಪೇರಿ ಆದಮೇಲೆ ಅದು ಮಿಷಿನನ್ನು ಅವ್ರು ಅರ್ಧಕ್ಕೆ ಇಳಿಸ್ಕೊಂಬಿಟ್ಟು ಮತ್ತೆ ಅದನ್ನು ವ್ಯಾನ್ ಮೇಲೆ ಬರೋ ಥರ ಮಿಷಿನನ್ನು ಸೆಟ್ ಮಾಡ್ಕೊತಾರೆ ಅವರು. ಇವರು ರಮೇಶ್ ಅಂತ ಹೇಳಿ ಚಿಕ್ಕಬಾಣಗೆರೆ ಹತ್ರ ಕರೆತಿಮ್ನಳ್ಳಿ ಇವ್ರ ಊರು. ಯಾರಾದರೂ ಅವ್ರ ಬೋರ್ ಗೀರ್ ಏನಾದರೂ ಕೆಟ್ಟೋದ್ರೆ ಇವ್ರನ್ನ ಕರೆದ್ರೆ ಇವರು ಬಂದುಬಿಟ್ಟು ಮಾಡಿಕೊಡ್ತಾರೆ. ಇವ್ರ ಫೋನ್ ನಂಬರ್ ಕೂಡ ನಾನು ಹಾಕಿದ್ದೀನಿ. ನಾನು ನೋಡಿ, ಬೇಕಾದವರು ಅವ್ರನ್ನ ನೀವು ಅದರ ಉಪಯೋಗನ ಪಡ್ಕೋಬೋದು. ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಈ ವಿಡಿಯೋನ ನೋಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಕೊಡಿ. ನೋಡಿದಂಥ ನನ್ನ ವಿಡಿಯೋ ನೋಡಿದಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. Thank you.